ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಮ್ಯಾ. ಇವತ್ತಿಂದು ವ್ಲಾಗ್ ಏನಿದೆ ಅಂದರೆ ಶುಕ್ರವಾರದ ವ್ಲಾಗ್ ಆಗಿದೆ. ಅಮ್ಮ ಇವತ್ತು ಬೆಳಗ್ಗೆನೇ ಎದ್ದು ಮನೆ ಒರೆಸಿ ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಬೆಳಗ್ಗೆನೇ ರಂಗೋಲಿ ಬಿಟ್ಟು ಮನೆ ಮುಂದೆಗೆ. ಇದು ರಂಗೋಲಿ 17ರಿಂದ 1 ಚುಕ್ಕಿ ರಂಗೋಲಿ ಇದು ಅಮ್ಮನೇ ಬಿಡಿಸಿರೋದು, ನಾನೇನು ಮಾಡ್ತಾಯಿಲ್ಲ. ಯಾಕೆ ಅಂತಂದರೆ ನಾನಿವಾಗ 6 ಮಂತ್ ಪಾಪು ಇದೆ. ಅಮ್ಮ ಬೆಳಗ್ಗೆ ಎದ್ದು ಬೇಗನೆ ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಮಾಡಿ ಎಲ್ಲ ರೆಡಿ ಮಾಡಿ ಮನೆ ಪೂಜೆ, ಮನೆಗೆ ದೇವ್ರ ಪೂಜೆ ಎಲ್ಲನೂ ಮಾಡ್ತಾಯಿದ್ದಾರೆ. ನಮ್ಮನೆ ದೇವ್ರ ಮನೆಯದು ಇದು. ಹೊಸ್ಲಿಗೆಲ್ಲ ಪೂಜೆ ಮಾಡಿ ಹೂವು, ಅರಿಶಿನ, ಕುಂಕುಮ ಎಲ್ಲ ನಾವು ಇಡ್ತೀವಿ ದೇವ್ರ ಮನೆ ಬಾಗಿಲಿಗೆ. ಪೂಜೆ ಆದ ನಂತರ ಮನೆಗೆಲ್ಲ ಸಾಂಬ್ರಾಣಿ ಹೊಗೆ ಕೊಡ್ತೀವಿ ನಾವು. ಬಟ್ ಇಲ್ಲಿ ತೋರ್ಸೋಕ್ಕಾಗಿಲ್ಲ. ನಮ್ಮ ಮನೇಲಿ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತೀವಿ, ಮತ್ತು ನಮ್ಮ ಮನೆ ದೇವ್ರುಗಳ ಪೂಜೆ ಮಾಡ್ತೀವಿ. ಇಲ್ಲಿರೋದು ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಈಶ್ವರ ಪಾರ್ವತಿ ಮತ್ತು ಕೆಲವೊಂದು ಲಿಂಗದ ಫೋಟೋಗಳಿದ್ದಾವೆ. ಅವನ್ನು ನಿಮಗೆ ಒಂದಿನ ನೆಕ್ಸ್ಟು ಅದೇ ಒಂದು ವ್ಲಾಗಲ್ಲಿ ನಾನು ನಿಮಗೆ ಹೇಳ್ತೀನಿ. ಇದನ್ನೆಲ್ಲ ಅಮ್ಮ ನೀಟಾಗಿ ಪೂಜೆ ಮಾಡ್ತಾರೆ. ಶುಕ್ರವಾರದ ಪೂಜೆ ಅಂತ ಅಂದ್ರೇ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ, ಚೆನ್ನಾಗಿರುತ್ತೆ. ನಾವೇನೇ ಬ್ಯುಸಿ ಇದ್ದರೂ ವಾರ ಅಂತ ಒಂದಿನ ಮಾಡಿಬಿಟ್ರೆ ಮನೇಲಿ ಏನೋ ಒಂಥರ ನೆಮ್ಮದಿ ಇರುತ್ತೆ. ಅದಾದ ನಂತರ ಅಮ್ಮ ನನಗೆ ಊಟಕ್ಕೆ ಅಂತ ಅಂದ್ಬಿಟ್ಟು ತರಕಾರಿ ಸಾಂಬಾರು ಮಾಡಿದರು. ತರಕಾರಿ ಸಾಂಬಾರು ಅಂತ ಅಂದರೆ ಎಲ್ಲ ಥರದ ತರಕಾರಿನೂ ಹಾಕಿ ಮಾಡ್ತಾರೆ. ಕಡಿಮೆ ಅಂದರೂ ಒಂದು 4ರಿಂದ 5 ಥರ ತರಕಾರಿ ಹಾಕಿ ಮತ್ತು ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡ್ತಾರೆ. ಯಾಕೆ ಅಂತ ಅಂದರೆ ನಾನು ಫೀಡಿಂಗ್ ಮಾಡಿಸೋದ್ರಿಂದ ಹಾಲು ಜಾಸ್ತಿ ಬರಲಿ, ಪಾಪುಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಅಮ್ಮ ಕಾಳು ಅಂತ ಅಂದ್ಬಿಟ್ಟು ಸ್ವಲ್ಪ ಎಡ್ದಿರೋ ಬಟಾಣಿ ಕಾಳಿತ್ತು, ಅವರೆಕಾಳಿದ್ದು ಎಲ್ಲ ಮಿಕ್ಸ್ ಮಾಡಿ ಕಾಳು ಇಟ್ಕೊಂಡೈತೆ. ಇಲ್ಲಿ ಜಾರಿಗೆ ಅಮ್ಮ ಕೊಬ್ಬರಿ ತುರಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುರ್ಗಡ್ಲೆ, ಸಾಂಬಾರು ಪೌಡ್ರು, ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲನ ಹಾಕೊಂಡೈತೆ. ಒಂದು ಸೈಡಲ್ಲಿ ತರಕಾರಿ ಎಲ್ಲ ನೆಚ್ಚಿಟ್ಕೊಂಡೈತೆ. ವಿತ್ ಸಬ್ಸಿಗೆ ಸೊಪ್ಪನ್ನು ಉದುರಿಸಿಟ್ಕೊಂಡೈತೆ ಅದರೊಳಗಡೆನೆ. ಇದಾದಮೇಲೆ ಚೆನ್ನಾಗಿ ರುಬ್ಕೊಂಡಾದಮೇಲೆ ಕುಕ್ಕರ್ಗೆ ಸಾಂಬಾರಿಗೆ ರೆಡಿ ಮಾಡ್ತೈತೆ ಅಮ್ಮ. ಒಟ್ಟಿಗೆ ಎಲ್ಲ ತರಕಾರಿನೂ ಹಾಕಿ ಮಾಡಿದರೆ ಸಾಂಬಾರು ಬೇರೆ ಥರನೇ ಟೇಸ್ಟ್ ಇರುತ್ತೆ. ನಾವು ಖಾಲಿ 1-2 ಥರ ತರಕಾರಿ ಹಾಕಿ ಮಾಡಿದರೆ ಅದೇ ಸಾಂಬಾರು ಟೇಸ್ಟ್ ಇರುತ್ತೆ. ಬಾಣಂತಿಯರು ಸಾಮಾನ್ಯವಾಗಿ ಈ ಥರ ಮಿಕ್ಸ್ ತರಕಾರಿ, ಹಸಿರು ತರಕಾರಿಗಳಿಂದ ಸಾಂಬಾರು ಪಲ್ಯ ಈ ಥರ ಎಲ್ಲ ಮಾಡ್ಕೊಂಡು ಊಟ ಮಾಡಿದರೆ ಹೆಲ್ಪ್ ಆಗುತ್ತೆ. ಇವತ್ತಿನ ನನ್ನ ವ್ಲಾಗ್ ನೋಡಿದ್ದಕ್ಕೆ thank you.